ಸರ್ ನಮಸ್ಕಾರ ಸರ್. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ ಏನಂದ್ರೆ, ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅಧ್ಯಯನ ಕೇಂದ್ರ ಕಲಬುರಗಿ ಏನದ, ಇಲ್ಲಿ ಬಸವರಾಜ ಗಾದಗೆ ಅಂತಕ್ಕಂಥವ್ರೊಬ್ಬರು ಡೈರೆಕ್ಟರ್ ಬಂದಾರ. ಅವ್ರು ಬಂದು 10-12 ವರ್ಷ ಆಯ್ತು ಒಂದೇ ಕಡೆ ಅರ. ಅವರು ಈ ಕೆಲವೊಂದು ಕಡೆಗೆ ಅಧಿಕಾರಿಗಳಿಗೆ 2 ಇಲ್ಲ 3 ವರ್ಷ ಇಡ್ತಾರ, ಇವ್ರಿಗೆ 10-12 ವರ್ಷ ಹೆಂಗ್ ಇಟ್ರ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಅದ. ಅದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಈ ಒಂದು ಗಮನಕ್ಕೆ ತರಬೇಕು, ಒಂದು ಇದ್ರ ಬಗ್ಗೆ ಒಂದು ಗಮನ ಹರಿಸ್ಬೇಕು. ಅದಾದ್ಮೇಲೆ ನಾವು ಸ್ಥಳೀಯವಾಗಿ ರಾಜಪುರ ಬಡವರು ಭಾಳ ಅದ. ನಮ್ಮಲ್ಲಿ ಗೌಂಡ್ರ ಕೆಲ್ಸಕ್ಕೆ ಹೋಗ್ತಾರ, ಇಲ್ಲಾಂದ್ರೆ ಮನೆ ಕೆಲ್ಸಕ್ಕೆ ಹೋಗ್ತಾರ ಹೆಣ್ಮಕ್ಳು ಮತ್ತೆ ಗಂಡಸ್ ಮಕ್ಕಳು. ಬಹಳ ಮಂದಿ ಕೆಲಸ ಇಲ್ಲ ರಾಜಪುರದವ್ರು. ಮಕ್ಕಳಿಗೆ ಸಾಲಿ ಕಲ್ಸಲಕ್ಕಾಗಲ್ಲ, ಅಷ್ಟೊಂದು ಬಡತನದಾಗ ನಮ್ಮ ಏರಿಯಾದ. ಅದು ಬಿಟ್ಟು ನಾವು ಒಂದ್ 10 ಸಲ ಹೋಗಿದ್ದೆವು ಬಸವರಾಜ ಗಾದಗೆ ಸರ್, ನಿಮ್ಮ ಕ್ಯಾಂಪಸ್ನ್ಯಾಗ ನಮ್ಮಲ್ಲಿ ಡಿ ಗ್ರೂಪ್ ಏನವ ಹೌಸ್ ಕೀಪಿಂಗ್ ಅವಂತವೆಲ್ಲ ತೋರಿ ಸರ್, ನಮ್ಮಲ್ಲಿ ಬಡವರು ಭಾಳ ಅಂತಂದಾಗ, ಇಲ್ಲ ಯೂನಿವರ್ಸಿಟಿ VC ಭೇಟಿ ಆಗ್ಬೇಕು, ನೀವು ಬೆಳಗಾವಿ ಯೂನಿವರ್ಸಿಟಿಗೆ ಭೇಟಿ ಆಗ್ಬೇಕು, ಅಲ್ಲಿಂದೇ ಬರ್ಬೇಕು ನಮ್ಗೆ ಅಂತ ಹೇಳಿದಾರ. ಈಗ ಭಾಳ ಒಂದು ಏನಿಲ್ಲ ಅಂದ್ರೆ ಒಂದು 20 ಸಲ 100 ಸಲ ಹೋಗಿದ್ದೇವೆ ನಾವು. ಆದ್ರೆ ಬಿ ಬಸವರಾಜ ಗಾದಗೆ ಅವರು ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ. ಆದ್ರೆ ಕೆಲವು ವರ್ಷ, ಒಂದು ವರ್ಷ ಆಯ್ತು, ಒಂದು ವರ್ಷದಾಗ ಒಬ್ರಿಗೆ ತೊಗೊಂಡಾರ, ಯಾರು ಉಮೇಶ್ ಜಾಧವ್ ಮಾಜಿ MP driver ತೊಗೊಂಡಾರ. ಅದಾದ್ಮ್ಯಾಗ ಒಬ್ರು ನಂದು ಅಂತಕ್ಕಂಥ ಒಬ್ರು ಆಟೋ ಡ್ರೈವರ್ ಹೆಂಡತಿ ತೊಗೊಂಡಾರ. ಮೊನ್ನೆ ರೀಸೆಂಟ್ಲಿ 1ನೇ ತಾರೀಕು 7ನೇ ತಿಂಗಳ 24ರಾಗ 7 ಮಂದಿ ತೊಗೊಂಡಾರ. ಅದ್ರಾಗ 4 ಮಂದಿ ಒಬ್ರದೇ ಒಬ್ಬ ಸ್ವಾಮಿ ಅಂತನ. ಆ ಸ್ವಾಮಿ ಅಲ್ಲಿ ಏನನ್ನ ಅಂದ್ರ ಗಾಡಿ ಕೆಲಸ ಮಾಡ್ತಾನ ಸ್ವಾಮಿ, ಹೋಮ್ ಗಾರ್ಡ್ ಕೆಲಸ ಮಾಡೋ ಸ್ವಾಮಿದ ಫ್ಯಾಮಿಲಿದಾಗೆ 5, 6, 7 ಮಂದಿಗೆ ತೊಗೊಂಡಾರ. ಯಾವ ರೀತಿ ತೊಗೊಂಡ್ರಿ ಸರ್? ನಾವು ಬಡವ್ರಿಗೆ ತೋರಿ, SC ST ಅದ್ರಾಗ ಯಾವುದೇ ಒಂದು ಹೊರಗುತ್ತಿಗೆ ತೋರಿ, ನೀವು ಏಜೆನ್ಸಿ ಪ್ರಕಾರ ತೋರಿ, ಒಂದು ಕಾಸ್ಟ್ ಮ್ಯಾಗ ತಗೋಬೇಕು, ಬಡವರಿಗೆ ತಗೋಬೇಕಂತದ. ಆದ್ರೆ ಇದು ಸ್ವಾಮಿ ಒಂದೇ ಮನ್ಯಾಗ ಒಂದೇ ಕಾಸ್ಟ್ನ್ಯಾಗ ಸ್ವಾಮಿ 7 ಮಂದಿ ಹೆಂಗ್ ತೊಂದನ, ಅದು ನಮಗ್ ಒಂಥರ ಅನ್ಸ್ಲತ್ತದ. ಯಾಕಂದ್ರೆ ಇಲ್ಲಿ ತಾರತಮ್ಯ ಮಾಡ್ತಾರ, ಇಲ್ಲಿ ಕಾಸ್ಟೇಜೆ ಮಾಡ್ತಾರ ಅಂತಕ್ಕಂಥದ್ದು ಗೊತ್ತಾಗ್ತದ. ಅಲ್ಲಿ ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಏನದ ಅಧ್ಯಯನ ಕೇಂದ್ರದಾಗ ಟೆಕ್ನಿಕಲ್ ಅಂತೇಳಿ ಒಬ್ರು ಯಾರು ನವಲೆ ಅಂತಾರ, ನವಲೆ ಮತ್ತು ಇವ್ರು ಸ್ವಾಮಿ ಹೋಮ್ಗಾರ್ಡ್ ಸ್ವಾಮಿ ಇವರು ಇಬ್ರು ಕೂಡಿ ಗಾದಿಗೆ ಅವರು ಸಿದ್ಧತೆ ಸೇರಿ ಏನ್ ಮಾಡ್ಬೇಕು ಎಲ್ಲ ಮಾಡತ್ತಾರ. ಅಲ್ಲಿ ಬಡವ್ರಿಗೆ ಕೆಲಸ ಇಲ್ಲ. ಮತ್ತೆ SC ST ನೌಕರರಿಗೆ ಏನದ ಕೆಳವರ್ಗದ ನೌಕರರಿಗೆ ಇವ್ರು ಹರಾಸ್ಮೆಂಟ್ ಕೊಡ್ಲತ್ತಾರ. ಒಂಥರ ಮನೋವಾದ ತರ ದಬ್ಬಾಳಿಕೆ ತರ ಮಾಡ್ಲತ್ತಾರ. ಅಂದ್ರೇನು ಗೌಡಿಕೆ ಲೆಕ್ಕ ಮಾಡ್ತಾರೆ ಗಾದಿಗೆ ಅವರು. ಅದಕ್ಕೆ ಅಲ್ಲಿಂದ ದಯವಿಟ್ಟು ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತ MC Sudhakar ಸಾಹೇಬರು ಉನ್ನತ ಶಿಕ್ಷಣ ಸಚಿವರು, ಈ ಬಸವರಾಜ ಗಾದೆ ಅಂತವ್ರಿಗೆ 10-12 ವರ್ಷ ಯಾಕಿಟ್ರು ಸರ್? ಇವ್ರಿಗೆ ವರ್ಗಾವಣೆ ಯಾಕೆ ಮಾಡ್ತಾ ಇಲ್ಲ? ಏನ್ ಉದ್ದೇಶ ಅದ? ಮತ್ತೆ ನೀವು ಕಾಂಗ್ರೆಸ್ ಸರ್ಕಾರ ಬರ್ಬೇಕಾದ್ರ ಖರ್ಗೆ ಸಾಹೇಬ್ರೆ, ಪ್ರಿಯಾಂಕ್ ಸಾಹೇಬ್ರೆ ಮತ್ತು ಸಿದ್ದರಾಮಯ್ಯ ಸಾಹೇಬ್ರೆ, ನಾವು ಬಡವ್ರ ಪರವಾಗಿ ಅಂತ ಹೇಳ್ತಿದ್ರಿ, ಎಲ್ಲ ಜನರ ಪರವಾಗಿ ಅಂತ ಹೇಳ್ತಿದ್ರಿ. ಈಗ ಸರ್ಕಾರ ಬಂದ್ರೆ ನಿಮ್ದು ಸರ್ಕಾರ ಬಂದಾಗ ಬಡವರು ಆ ಕಷ್ಟಗಳೇ ಆಲಿಸ್ಲತ್ತಾ ಇರೋದು. ನೀವು ಏನೇ ಹೇಳಿದ್ರೆ ನಮ್ಗೆ ಗೊತ್ತದೇ ಇಲ್ಲ ಅಂತಕ್ಕಂಥದ್ದು ಒಂದು ಭ್ರಮೆದಾಗಿದ್ರಿ ನೀವು. ಅದಕ್ಕೆ ದಯವಿಟ್ಟು ಈ ಕಡೆ ಒಂದ್ ಸ್ವಲ್ಪ ಗಮನ ಹರಿಸಿ. ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅಧ್ಯಯನ ಕೇಂದ್ರ ಗುಲ್ಬರ್ಗಾದಾಗ ಏನದ ಭ್ರಷ್ಟಾಚಾರ ಭಾಳ ಆಗ್ತದ. ಮತ್ತೆ ಈ ನೌಕರಿ ತಗೋಬೇಕಲ್ಲ, ಸ್ಯಾಲರಿ ನೌಕರಿ ತಗೊಂಡಿಲ್ಲ, 2 ಲಕ್ಷ ರೂಪಾಯಿ ತೊಂದ್ರ ಅಂತಕ್ಕಂಥ ಒಂದು ಮಾಹಿತಿ ಇದೆ ನನ್ನ ಬಲ್ಲಿ.
ಅಂದ್ರೇನು ಆಮ್ಯಾಗ ಮುಂದೆ ನೆಕ್ಸ್ಟ್ ನಿಮಗೂ ಗೊತ್ತಾಗ್ತದ. ಅದಕ್ಕೆ ಅಂತ ಒಂದು 2 ಲಕ್ಷ ರೂಪಾಯಿ ಕೊಟ್ಟು ಹೌಸ್ ಕೀಪಿಂಗ್ ಡಿ ಗ್ರೂಪ್ ಕೆಲ್ಸಕ್ಕೆ ಹೊರ ಗುತ್ತಿಗೆ ಹೋಗ್ಲಕ್ಕ ಎಲ್ಲಿ ಆಗ್ತದೆ ನಮ್ಮ ಬಡವ ಜನರಿಗೆ? ಯಾರು ರೊಕ್ಕ ಕೊಟ್ರಿಗೆ ಮಾತ್ರ ಸೇರಿಸ್ಕೊಳ್ತಾರ ಅಂತಕ್ಕಂಥದ್ದು. ಅದಕ್ಕಾಗಿ ತಡೆ ಹಿಡಿಬೇಕು. ಆದಷ್ಟು ಬೇಗ ಇನ್ಚಾರ್ಜ್ ಮಿನಿಸ್ಟರ್, ಉಸ್ತುವಾರಿ ಸಚಿವರು ಖರ್ಗೆ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಸಾಹೇಬರು ಇವರನ್ನ ವರ್ಗಾವಣೆ ಮಾಡಬೇಕು ಮತ್ತು ಇವ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ತನಿಖೆ ಮಾಡಿಸಬೇಕು ಅಂತ ಹೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾವೆಲ್ಲ ವಿನಂತಿ ಮಾಡಿಸ್ಕೊಳ್ತೇನೆ.
10-12 ವರ್ಷ ಅವರಿಗೆ ಯಾವ ರೀತಿಯಲ್ಲಿ ಇಟ್ಕೊಂಡು
ಅದೇ ಸರ್ ನಮಗೆ ಗೊತ್ತಾಗ್ತಾ ಇಲ್ಲ ಸರ್. ಅವ್ರು ಬಂದು 12 ವರ್ಷ ಆಯ್ತು, ಯಾಕೆ ಒಂದೇ ಜಾಗದಾಗ ಒಬ್ಬರಿಗೆ ಇಟ್ಕೊಂಡ್ರು? ಇವ್ರದೇನು ಸ್ವಂತ ಈ ಒಂದು ಸೊಸೈಟಿನ ಇದು? ವಿಶ್ವೇಶ್ವರ technical university Gadge technical university ಆಗ್ಬಿಟ್ಟದ ಇದು. ಯಾಕೆ ಹೌದಲ್ಲ? ಬೇರೆ ಒಂದು ಅವೇನು ಸೊಸೈಟಿ ತಂದ್ರೆ ಇರ್ಬೋದು. ಇವರು ಸೊಸೈಟಿನಾಗ, ಇದು ZK ಸೊಸೈಟಿನಾಗೆ 3 ವರ್ಷ ಆದ್ಮೇಲೆ ಪತ್ತ ಎಲೆಕ್ಷನ್ ಆಗ್ತದ, ತೆಗಿತಾರ. ಇವ್ರು 12 ವರ್ಷ ಒಂದೇ ಜಾಗದಾಗ ಹೆಂಗಾರ ಅಲ್ಲಿ ಯಾವ ಪ್ರಭಾವ ಬೀರ್ಸ್ಲತ್ತಾರ ಅಂತಕ್ಕಂಥದ್ದು ಒಂದು ಹೇಳಿ ಪ್ರಿಯಾಂಕ್ ಸಾಹೇಬ್ರು ಇದಕ್ಕೆ ಉತ್ತರ ಕೊಡಬೇಕು. ಮತ್ತೆ MC Sudhakar ಸಾಹೇಬ್ರ ಇದಕ್ಕೆ ಈ ಕಡೆ ಗಮನ ಕೊಟ್ಟು ಆದಷ್ಟು ಬೇಗ ಇಲ್ಲಿ ಏನು ಭ್ರಷ್ಟಾಚಾರ ನಡೆದ ಅಲ್ಲಿ ಸ್ವಲ್ಪ ಕೂಲಂಕುಷವಾಗಿ ತನಿಖೆ ಮಾಡಿ ಆದಷ್ಟು ಇವರು ಬಸವರಾಜ ಗಾದಗೆ ಅಂತಕ್ಕಂಥವ್ರು ವರ್ಗಾವಣೆ ಮಾಡಿಕೆ ಈ ಒಂದು ಪುಣ್ಯ ಕಟ್ಕೊಳ್ರಿ. ಮತ್ತು ಸ್ಥಳೀಯರು ನಮ್ಮ ರಾಜಪುರದವರಿಗೆ ಆಲ್ರೆಡಿ ಏನು ಬಡವರ ಸ್ವಲ್ಪ ನೀವು ಕೆಲಸಕ್ಕೆ ತೊಗೊಂಡ್ರೆ ನಮಗೆ ಉಪಯೋಗ ಆಗ್ತದ ಅಂತಕ್ಕಂಥದ್ದೊಂದು ಬೇಡಿಕೆ ಇಡ್ತಿದ್ರು.
ಸರ್? ಮಾಡಿಲ್ಲ ಅಂದ್ರೆ ತಾವ್ ಏನ್ ಮಾಡ್ಲಕ್ ಬಯಸ್ತೀರಿ?
ಸರ್, ಮುಂದಿನ ಉದ್ದ ಏನದ ಮಾಡಿಲ್ಲ ಅಂತಂದ್ರ ಈ ಒಂದು ಏನು ಭ್ರಷ್ಟ ಕಾನೂನು ಬಾಹಿರ ತೊಂದ್ರೆ ಕೆಲಸಕ್ಕೆ ಆ ಒಂದು ಕೆಲಸದ ನೋಡೋಕೆ ಕಾಪಿ ತಗೊಂಡು ಒಂದೇ ಮನೆಯಾಗೆ 5-6 ಮಂದಿಗೆ ತೊಗೊಂಡು ಮತ್ತೆ ಹ್ಯಾಂಗ್ ತೊಂದ್ರೆ ಅಂತ ಹೇಳಿ ನಾವು ಮುಂದಿನ ಒಂದು ಏನು ಮಾಡ್ಬೇಕು, ಹೆಜ್ಜೆ ಇಡಬೇಕು ಮತ್ತು ಹೋರಾಟ ಮಾಡ್ಬೇಕಂತಕ್ಕಂಥದ್ದು ನಾವು ಸಮಾಜದಲ್ಲಿ ಮತ್ತು ನಮ್ಮ ಸಂಘ ಅಂಬೇಡ್ಕರ್ ಸಂಘದ ವತಿಯಿಂದ ಅಲ್ಲಿಂದ ಪ್ರಮುಖರ ವತಿಯಿಂದ ನೋಡಿ ಮುಂದಿನ ಹೆಜ್ಜೆ ಇಡ್ತೀವಿ ಅಂತ ಹೇಳಿ ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ
ತಮ್ಮ ಹೆಸರು ಸರ್?
ಗುತ್ತಿಗೆ ಆಧಾರ ಮೇಲೆ ತಗೋಬೇಕಾಗಿತ್ತು.
ಸರ್.
ಸರ್, ಏನ್ ಇರ್ಬೇಕಲ್ಲ.
ಸರ್, ಏನೇ ರೂಲ್ಸ್ ಒಂದೇ ಕಾಸ್ಟ್ ತಗೋಬೇಕಂತಿಲ್ಲ. ಯಾವುದೇ ಗುತ್ತಿಗೆ ಆದ್ರೆ ತಗೋಬೇಕಂದ್ರೆ ಒಂದು ಏಜೆನ್ಸಿ ಪ್ರಕಾರ ತಗೋಬೇಕಾದ್ರೆ ಬಿ ಒಂದು ಎಲ್ಲರ ಒಂದೊಂದು ಜಾತಿಗೆ ತಗೋಬೇಕಂತ ಹೈಕೋರ್ಟ್ ಹೇಳಿದ ಮೊನ್ನೆ ಒಂದು ಸರ್ಕಾರ ಆರ್ಡರ್ ಬಿ ಅದ. ಹೊರ ಗುತ್ತಿಗೆ ತೊಂದ್ರೆ ಬಿ ನೀವು ಏಜೆನ್ಸಿ ಪ್ರಕಾರ ತೊಂದ್ರೆ ಬಿ ಎಲ್ಲ ಒಂದು ಜಾತಿಗೆ ತಗೋಬೇಕಂತದ. ಇವ್ರು ಒಂದೇ ಜಾತಿಗೆ 7 ಮಂದಿಗೆ ತೊಂದ್ರ, ಬಟ್ ಅಲ್ಲಿ ಗಾರ್ಡ್ ಮಾಡ್ತಕ್ಕಂಥ ಮನೆಯಾಗ ತೊಂದ್ರ ಒಬ್ಬ ಪಾರ್ಶಿಲಿಟಿ ಮಾಡ್ತಾರ ಗಾದಗೆ ಸಾಹೇಬರು. ಮತ್ತೆ ಹ್ಯಾಂಗ್ ಮಾಡ್ತ ಒಬ್ಬ ಹೋಮ್ ಗಾರ್ಡ್ ಅವ ಗಾರ್ಡ ಮೇಂಟೈನ್ ಮಾಡ್ತಾನೆ, ಇಡೀ ಯೂನಿವರ್ಸಿಟಿ ಟೆಕ್ನಿಕಲ್ ಯೂನಿವರ್ಸಿಟಿ ಅಧ್ಯಯನ ಕೇಂದ್ರ ಮೇಂಟೈನ್ ಮಾಡ್ತಾನ, ನವಲೆ ಮೇಂಟೈನ್ ಮಾಡ್ತಾನ. ಇವ್ರು ಮೂವರು ಸೇರಿ ಅಲ್ಲಿ ಎಷ್ಟು ಇದು ಮಾಡ್ತಾರ ಅಂದ್ರೆ ಹರಾಸ್ಮೆಂಟ್ SC ST ಜನಕ್ಕೆ ಭಾಳ ಹರಾಸ್ಮೆಂಟ್ ಅದ. ಅವ್ರು ಯಾರು ಹೆಣ್ಮಕ್ಳು ಹೇಳ್ಕೊತಾ ಇಲ್ಲ ಪಾಪ. ಅವ್ರು ಇಷ್ಟದ ನಮ್ಗೆ ನೌಕರಿ ತೆಗಿತಾರಂತಾರ, ನಮ್ಗೆ ಹೇಳಿದ್ರೆ ನೌಕರಿ ತೆಗಿತಾರೆ ಅಣ್ಣ ಅಂತಾರ. ಅದಕ್ಕಾಗಿ ದಯವಿಟ್ಟು ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೋತೀನಿ ಮಾನ್ಯ ಉಸ್ತುವಾರಿ ಸಚಿವರಿಗೆ ಮತ್ತು ಮಾನ್ಯ ಉನ್ನತ ಶಿಕ್ಷಣ ಸಚಿವರು MC Sudhakar ಸಾಹೇಬರು ಈ ಕಡೆ ಒಂದು ಗಮನ ಹರಿಸಬೇಕು, ಬಡವರಿಗೆ ಒಂದು ಸ್ವಲ್ಪ ನ್ಯಾಯ ಕೊಡಿಸ್ಬೇಕಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಸುನೀಲ್ ಡಿಕ್ಕಿ ಸರ್, ಮಾಜಿ ಅಧ್ಯಕ್ಷ ಅಂಬೇಡ್ಕರ್ ತರುಣ ಸಂಘ ರಾಜಪುರ.